ನಮಸ್ಕಾರ. ನಾನು ಇವತ್ತು ಹಾನಗಲ್ ತಾಲೂಕು ಕಾಡಶೆಟ್ಟಿಹಳ್ಳಿ ಮತ್ತು ಸಂಸ್ಕಿ ಈ ಮಧ್ಯದ ರೋಡಲ್ಲಿ ಬಂದಿರುವಂಥದ್ದು. ನಿಜವಾಗ್ಲೂ ಬೇಜಾರು, ತುಂಬ ಅಂದರೆ ತುಂಬ ಬೇಜಾರು ಅನಿಸ್ಬಿಡ್ತು. ಮನುಷ್ಯ ಅಡ್ಡಾಡೋಕ್ಕೂ ಬರಲಾರ್ದಂತಹ ಪರಿಸ್ಥಿತಿ ಒಳಗೆ ಇವತ್ತು ಇದು ಮೇನ್ ರೋಡ್, ಇದು ಹಾವೇರಿಗೆ ಸಂಪರ್ಕ ಇರುವಂತಹ ಮೇನ್ ರೋಡು. ಇಲ್ಲಿ MLA ಮತ್ತು ಇಲ್ಲಿಯ ಉಸ್ತುವಾರಿ ಸಚಿವರು ಮಲ್ಕೊಂಡಿದ್ದಾರೆ ಅಂತ ನನಗೆ ನಿಜವಾಗ್ಲೂ ಅನ್ನಿಸ್ತಾ ಇದೆ ಇದನ್ನು ನೋಡಿಬಿಟ್ಟು. ಬರ್ರಪ್ಪ, ಇಲ್ಲೇ ಪಕ್ಕದಲ್ಲೇ ಶಿವಮೊಗ್ಗ ಜಿಲ್ಲೆ ಐತಿ, ಅಲ್ಲಿ MLAಗಳು, ಅಲ್ಲಿ MPಗಳನ್ನು ದಯವಿಟ್ಟು ಗಮನಿಸ್ರಿ. ಹಳ್ಳಿ ಹಳ್ಳಿಗಳಲ್ಲಿ ಚೆನ್ನಾಗಿ ರೋಡ್ಗಳನ್ನು ಮಾಡಿದ್ದಾರೆ. ನೀವು ಮಾತ್ರ ಖಂಡಿತ ಮಲ್ಕೊಂಡಿದ್ದಾರೆ. ನಿಮ್ಮನ್ನು ಆರಿಸಿ ತಂದಿದ್ದು ಇಲ್ಲಿಯ ಮತ ಬಾಂಧವರಿಗೆ ಮೊದಲು ಧನ್ಯವಾದಗಳನ್ನು ಖಂಡಿತವಾಗಿ ಹೇಳುತ್ತೀನಿ. ಅಲ್ಲೇ ಇದು ಜಸ್ಟ್ ಒಂದು ಗುಂಡಿ. ನಂದು ಹೊಂಡಾ ಸಿಟಿ ಕಾರು ಕಂಪ್ಲೀಟಾಗಿ ಬಂಪರ್ ಮುಂದಿಂದು ಕೆಳಗಡೆ ಟಚ್ ಆಗಿ ಕೆಳಗಡೆ ಮುಂದೆ ಹೋಗೋದಕ್ಕೆ ಸಾಧ್ಯನೇ ಇಲ್ಲ. ಇದ್ರ ಮುಂದೆ ಮತ್ತೇನು ಹೇಳೋದಕ್ಕೆ ಇಷ್ಟಪಡಲ್ಲ. ಇದನ್ನು ಸಾರ್ವಜನಿಕರು ತಾವು ಖಂಡಿತವಾಗಿ ಎಚ್ಚೆತ್ತುಕೊಂಡ್ರೆ ಮುಂದಿನ ಇಲೆಕ್ಷನ್ನು ನಿಮ್ಮ ಊರಿಗೆ ಎದಕ್ಕಾದರೂ MLAಗಳು, ರಾಜಕಾರಣಿಗಳು ಊರಲ್ಲಿ ಇರ್ತಾರಲ್ಲ, ಪಂಚಾಯಿತಿ ಊರು ಸವಾರಿ ಮಾಡೋರೆಲ್ಲ ಇದನ್ನು ನೋಡಿ ಎಚ್ಚೆತ್ಕೊಂಡ್ರೆ ಭಾಳ ಚೆನ್ನಾಗಿ ಅನಿಸುತ್ತೆ.